ಮೊರಾರ್ಜಿ ವಸತಿ ಶಾಲೆ ಹಾಸ್ಟೆಲ್ನಲ್ಲಿ ಹೊಟ್ಟೆ ತುಂಬ ಸಿಗದ ಊಟ. chikka mucchalagudda ಮೊರಾರ್ಜಿ ವಸತಿ ಶಾಲೆಯ ಹಾಸ್ಟೆಲ್ನಲ್ಲಿ ಈ ಥರದೊಂದು ಅವ್ಯವಸ್ಥೆ ಇದೆ. ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ chikka mucchalagudda ಸರಿಯಾಗಿ ಊಟ ಹಾಕದ ಬಗ್ಗೆ ಪೋಷಕರಿಗೆ ತಿಳಿಸಿದ್ದ ತಿಳಿಸಿದ ಮಕ್ಕಳು ವಾರ್ಡನ್ನ ನಡೆಗೆ ಬೇಸತ್ತು ಮಕ್ಕಳ ಟಿಸಿ ಪಡ್ಕೊಂಡಿದ್ದಾರೆ ಪೋಷಕರು. ಹಾಸ್ಟೆಲ್ನಲ್ಲಿ ಮಕ್ಕಳಿಗೆ ಗುಣಮಟ್ಟದ ಆಹಾರ ಸಿಗದ ಆರೋಪ ಇದೆ. ಸಾಂಬಾರ್ಗೆ ಮೂರು ಕೆಜಿ ಕೊಡುವ ಬದಲು ಒಂದೂವರೆ ಕೆಜಿ ಬೇಳೆ ಕೊಡುವ ಆರೋಪ. ಮೊರಾರ್ಜಿ ವಸತಿ ಶಾಲೆ ವಾರ್ಡನ್ ಅರ್ಜುನ್ ವಿರುದ್ಧ ಈ ಒಂದು ಗಂಭೀರವಾದಂತಹ ಆರೋಪ ಕೇಳಿ ಬರ್ತಾ ಇದೆ. ಅನುಮತಿ ಪಡೆಯದೆ ಹಾಸ್ಟೆಲ್ನಲ್ಲಿ ಹಿಟ್ಟಿನ ಗಿರಣಿಯನ್ನ ಹಾಕಿರುವಂತಹ ವಾರ್ಡನ್ ಗಿರಣಿ ಬಗ್ಗೆ ಮಾಹಿತಿನೇ ಇಲ್ಲ ಅಂತ ವಸತಿ ಶಾಲೆ ಪ್ರಾಚಾರ್ಯ ಬಸವರಾಜ್ ಅವರು ಹೇಳ್ತಾ ಇದ್ದಾರೆ. ವಾರ್ಡನ್ನ ಹಿಟ್ಟಿನ ಗಿರಣಿ ಸದ್ದಿನಿಂದ ಮಕ್ಕಳ ಕಲಿಕೆಗೂ ಕೂಡ ಕಿರಿಕಿರಿ ಆಗ್ತಾ ಇದೆ. ಇದೇನು ಇವರು ವೈಯಕ್ತಿಕವಾಗಿ ಬಿಸ್ನೆಸ್ ಮಾಡೋದಕ್ಕೆ ಅಂತ ಅಲ್ಲಿ ಹೋಗಿದಾರೋ ಅಥವಾ ಏನ್ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಅರ್ಥ ಆಗ್ತಿಲ್ಲ ನೋಡಿ. ಅಂದ್ರೆ ಅದು ಎಷ್ಟು ಮಟ್ಟಿಗೆ ಇವರಿಗೆ ಸರ್ಕಾರ ಅಥವಾ ಅಧಿಕಾರಿಗಳು ಅಂತಂದ್ರೆ ನಿರ್ಲಕ್ಷ್ಯ, ತಾವೇನ್ ಮಾಡಿದ್ರು ನಡೆಯುತ್ತೆ ಅಂತ. ಇವ್ರಿಗೆ ಯಾರು ಹಾಸ್ಟೆಲಲ್ಲಿ ಹಿಟ್ಟಿನ ಗಿರಣಿ ಅಂಗಡಿ ಹಾಕೊಂಡು ಕೂತ್ಕೊಳ್ಳೋಕೆ ಹೇಳಿದ್ದು, ಪರ್ಮಿಷನ್ ಕೊಟ್ಟಿದ್ದು ಯಾರು? ಇನ್ನು ಎಷ್ಟು ಮಟ್ಟಿಗೆ ಇವ್ರಿಗೆ ದುರಹಂಕಾರ ಇರ್ಬೋದು ಯೋಚನೆ ಮಾಡಿ. ಸರ್ಕಾರದ ಸಂಬಳ ಬರ್ತಾ ಇರತ್ತೆ ಅಲ್ವಾ, ಹೇಳೋರು ಕೇಳೋರು ಯಾರು ಇಲ್ಲ ಅಂತ ಹೇಗೆ ಬೇಕೋ ಹಾಗಿರ್ತಾರೆ. ಪಾಪ ಅಲ್ಲಿಗೆ ಮೊರಾರ್ಜಿ ಸ್ಕೂಲ್ಗೆ ಮಕ್ಕಳನ್ನ ಯಾಕೆ ಸೇರಿಸ್ತಾರೆ? ಉತ್ತಮವಾದಂಥ ಭವಿಷ್ಯ ನಿರ್ಮಾಣ ಆಗ್ಲಿ ಅನ್ನುವಂಥ ಕಾರಣಕ್ಕಾಗಿ. ಓದೋದಕ್ಕೆ ನೆಟ್ಟಿದ ವ್ಯವಸ್ಥೆ ಇಲ್ಲ ಅಂತ ಅಂದ್ರೆ ಇಲ್ಲಿ ಹೇಗೆ ಓದೋದಕ್ಕೆ ಸಾಧ್ಯ? ಮಹತ್ವ ಯೋಜನೆಗಳು ಹೇಗೆ ಹಳ್ಳ ಹಿಡಿಯತ್ತೆ, ಯಾಕೆ ಹಳ್ಳ ಹಿಡಿಯತ್ತೆ ಅಂತಂದ್ರೆ ಇದೇ ಕಾರಣಕ್ಕಾಗಿ. ಅಲ್ಲಿ ನೇಮಕ ಮಾಡಿರ್ತೀರಲ್ವಾ ಇಂಥದ್ರನ್ನ, ಅದೇ ಕಾರಣಕ್ಕಾಗಿ.
ಪಾಲಕರ ಸಭೆ ನಡೆದು ನೀವು ಹೇಳ್ದಂಗೆ ಬೆಳಗ್ಗೆ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಪಾಲಕರ ಎಸ್ ಎಲ್ ಸಿ ಪಾಲಕರ ಸಭೆ ನಡೆಯುತ್ತೆ. ಪಾಲಕರ ಸಭೆಯಲ್ಲಿ ಕೆಲವೊಂದಿಷ್ಟು ಊಟ ಮತ್ತು ಉಪಹಾರ ಕುಂದು ಕೊರತೆಗಳ ಬಗ್ಗೆ ಆ ಚರ್ಚೆನೂ ಮಾಡಲಾಯಿತು. ಅವತ್ತು ವಾರ್ಡನ್ನು ಕೂಡ ಇದ್ರು ಇವತ್ತು. ಅದಕ್ಕೆ ಸಂಬಂಧಿಸಿದಂತೆ ಇನ್ನು ಮುಂದೆ ಈ ರೀತಿ ಆಗಂಗಿಲ್ಲ ಅನ್ನುವಂಥ ವಿಚಾರವನ್ನು ಪಾಲಕರಿಗೆ ತಿಳಿಸಿದಾಗ ನಾವು ಒಂದು ವಾರದಲ್ಲಿ ಬಂದು ಅದು ಏನೇ ಸಮಸ್ಯೆ ಇದ್ದರೂ ಕೂಡ ಪುನಃ ಹೊಳ್ಳಿ ಅದೇ ರೀತಿ ಆಗಬಾರ್ದು ಅನ್ನುವಂಥ ಒಂದು ಎಚ್ಚರಿಕೆನೂ ಕೊಟ್ಟರು. ಆ ವಿಚಾರದಲ್ಲಿ ನಾವು ಆ ರೀತಿ ಆಗಲಿಕ್ಕೆ ಅವಕಾಶನೇ ಕೊಡಂಗಿಲ್ಲ ಅನ್ನುವಂಥ ಭರವಸೆ ನಾವು ಕೊಟ್ಟಿದ್ದೀವಿ ಸರ್. ಅದು ಏನಿಲ್ರಿ, ಆ ಗಿರಣಿ ಇದ್ದಿದ್ರ ಬಗ್ಗೆ ನನಗೇನು ಮಾಹಿತಿ ಇಲ್ಲ. ನಾನು ಈಗ ಒಂದು ತಿಂಗಳಾಯಿತು ಬಂದು. ಹಂಗೇನಾದ್ರೂ ಇದ್ರೆ ನಾನು ಮೇಲಾಧಿಕಾರಿಗಳ ಗಮನಕ್ಕೆ ತರ್ತೀನಿ. ಅದರಲ್ಲಿ ಆ ವಿಷಯ ಮಾತ್ರ ನನಗೆ ಯಾವುದೇ ಗಮನಕ್ಕೆ ಇಲ್ಲ.
ಗಿರಣಿ ವಿಷಯ ನನಗೆ ಅದು ಗಿರಣಿ ತಮ್ಮ ಕ್ವಾರ್ಟರ್ಸ್ನಾಗ ತಂದು ಇಟ್ಕೊಂಡ್ರ ಬಗ್ಗೆ ಗೊತ್ತಿಲ್ಲ ರೀ. ಮತ್ತು ಈಗ ನಾನು ಒಂದು ತಿಂಗಳಾಗಿದ್ದರಿಂದ ಅದು ನನ್ನ ಗಮನಕ್ಕೆ ಬಂದಿಲ್ಲ. ನೀವು ಹೇಳಿದ ಮೇಲೆ ಈ ಗಿರಣಿ ಮತ್ತು ಹಂಗೆ ಇಟ್ಕೊಳ್ಳೋಕೆ ಅವಕಾಶ ಇಲ್ಲ. ವಾರ್ಡನ್ನವ್ರನ್ನ ಮತ್ತು ನಾನು ಸೂಕ್ಷ್ಮವಾಗಿ ಅವರ ಕ್ವಾರ್ಟರ್ಸ್ ವೀಕ್ಷಣೆ ಮಾಡಿಕೊಂಡು ಹಾಗೇನಾದರೂ ಈ ರೀತಿ ಆಗಿತ್ತು ಅಂತಂದ್ರೆ ನಮ್ಮ ಮೇಲಧಿಕಾರಿಗಳ ಗಮನಕ್ಕೆ ತೊಗೊಂಬಂದು ಅದನ್ನು ತೆಗೆದು ಅವ್ರಿಗೆ ವಾಪಸ್ ಕಳಿಸುವಂಥ ಕೆಲಸ ನಾನು ಮಾಡ್ತೇನೆ. ಒಬ್ಬರು ಟೀಚರು ಅವರ ರಿಲೇಷನ್ ಒಂದು ಮಗುನ ಮಾತ್ರ ಇಲ್ಲರಿ ಊಟ ಸರಿ ಇಲ್ಲ, ಹೊಟ್ಟೆ ತುಂಬ ಊಟ ಕೊಡೋಂಗಿಲ್ಲ, ನಾವು ವಾರ್ಡನ್ನಾಗ ಎಷ್ಟು.
ಈ ಬಗ್ಗೆ ಮತ್ತಷ್ಟು ಮಾಹಿತಿನ ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ. ಗುರು, ನಿಜವಾಗ್ಲೂ ಇದು ಆಶ್ಚರ್ಯ ಅಂತ ಅನ್ಸತ್ತೆ. ಆ ಹಾಸ್ಟೆಲಲ್ಲೇ ಗಿರಣಿ ಅಂಗಡಿ ಇಟ್ಕೊಂಡಿದ್ರು ಅದು ಗೊತ್ತಿಲ್ಲ ಅಂತ ಹೇಳ್ತಾರೆ ಅಂತಂದ್ರೆ ಏನ್ ನಿಜವಾಗ್ಲೂ ಇವರೆಲ್ಲ ಕೆಲಸ ಮಾಡ್ತಾ ಇದ್ದಾರೋ ಅಥವಾ ಬೇಕಾಬಿಟ್ಟಿ ಬರೋದು ಹೋಗೋದು ಮಾಡ್ತಾ ಇದ್ದಾರೋ? ಇದು ಉನ್ನತಾಧಿಕಾರಿಗಳ ಗಮನಕ್ಕೆ ಬಂದಿದ್ಯಾ? ಏನಾದ್ರೂ ಆಕ್ಷನ್ಸ್ ಆಗಿದ್ಯಾ?
ನೀತಿ ಖಂಡಿತ ಅಂದ್ರೆ ಬಾಗಲಕೋಟೆ ಜಿಲ್ಲೆಯ ಬಾದಾಮಿ ತಾಲೂಕಿನ ಈ chikka mucchalagudda ಗ್ರಾಮದಲ್ಲಿ ಇರ್ತಕ್ಕಂತ ಏನು ಮೊರಾರ್ಜಿ ವಸತಿ ಶಾಲೆಯಲ್ಲಿ ಏನು ಆ ಏನು ಹಾಸ್ಟೆಲ್ ವಾರ್ಡನ್ ಏನು ಅರ್ಜುನ್ ಅನ್ನುವಂಥವ್ರು ತಮ್ಮ ತಮ್ಮ ಒಂದು ಶಾಲೆಯಲ್ಲಿ ಅಂದ್ರೆ ಆ ಹಾಸ್ಟೆಲ್ನ ಪಕ್ಕದಲ್ಲಿರ್ತಕ್ಕಂತ ಒಂದು ವಸತಿ ಗೃಹವನ್ನ ನೀಡಿರ್ತಾರೆ. ಆ ವಸತಿ ಗೃಹದಲ್ಲಿ ಈತ ಕಳೆದ ಎರಡು ವರ್ಷಗಳಿಂದ ತಾನು ಗಿರಣಿಯನ್ನ ಅಲ್ಲೇ ಇಟ್ಕೊಂಡಿದ್ದಾನೆ ಅನ್ನುವಂತ ಒಂದು ಸಾರ್ವಜನಿಕರು ಒಂದು ಆರೋಪವನ್ನ ಕೂಡ ಮಾಡಿರುವಂತದ್ದು. ಆದ್ರೆ ಪ್ರಮುಖವಾಗಿ ಕಳೆದ ಒಂದು ತಿಂಗಳ ಹಿಂದೆ ಅಷ್ಟೇ ಪ್ರಿನ್ಸಿಪಾಲ್ರು ಈಗ ಹೊಸದಾಗಿ ನೇಮಕ ಆಗಿರುವಂತದ್ದು. ಪ್ರಮುಖವಾಗಿ ನಮಗೂ ಕೂಡ ಆ ರೀತಿ ಯಾವುದು ಗಮನ ಬಂದಿಲ್ಲ ಅನ್ನುವಂಥದ್ದನ್ನ ಅವರು ಸಬೂಬನ್ನ ಅಲ್ಲಿಯ ಪ್ರಿನ್ಸಿಪಾಲ್ರು ಕೂಡ ನೀಡಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಈಗಾಗಲೇ ಎರಡು ವರ್ಷಗಳಿಂದ ತಾನು ಅಲ್ಲೇ ಗಿರಣಿಯನ್ನ ಇಟ್ಕೊಂಡು ಅಲ್ಲೇ ಬೀಸಾಣವನ್ನ ಮಾಡ್ತಿರ್ತಕ್ಕಂಥದ್ದು. ಪ್ರಮುಖವಾಗಿ ಇದು ಸರ್ಕಾರದ ಒಂದು ವಿದ್ಯುತ್ ಒಂದು ಕಡಿತ ವಿದ್ಯುತ್ತನ್ನ ಕೂಡ ಬಳಕೆ ಮಾಡಿಕೊಂಡು ಅಲ್ಲಿ ಪ್ರಮುಖವಾಗಿರ್ತಕ್ಕಂಥ ದವಸ ಧಾನ್ಯಗಳನ್ನ ಹಿಟ್ಟಿನ ಗಿರಣಿಯನ್ನ ಬೀಸ್ಕೊಂಡು ಅಲ್ಲೇ ಮತ್ತೆ ಆ ವಸತಿ ಶಾಲೆಯಲ್ಲಿ ನೀಡುವಂಥದ್ದು. ಅಂದ್ರೆ ವೆಚ್ಚ ಹೆಚ್ಚಿಗೆ ಮಾಡಿ ಅಲ್ಲಿ ಏನು ಬೇರೆ ಅಡಿಗೆ ಏನು ವೆಚ್ಚ ಇರತ್ತೆ ಅದೇ ವೆಚ್ಚವನ್ನ ಇಲ್ಲಿ ಆ ಸರ್ಕಾರಿಯ ಒಂದು ಕೆಲಸಕ್ಕೆ ಕೂಡ ನೀಡಿರುವಂತದ್ದು. ಇದು ಇಲ್ಲಿವರೆಗೆ ಕಳೆದ ಎರಡು ವರ್ಷಗಳಿಂದ ಈತ ಗಮನಕ್ಕೆ ಬಂದಿಲ್ಲ ಅನ್ನುವಂತ ಮಾಹಿತಿಯನ್ನ ಅಲ್ಲಿಯ ಪ್ರಮುಖ ವರ್ತಕರು ಸಹ ಶಿಕ್ಷಕರು ಕೂಡ ಯಾವುದೇ ರೀತಿ ಗಮನಕ್ಕಿಲ್ಲ ಅನ್ನುವಂಥದ್ದನ್ನ ಒಂದ್ ಕಡೆ ಹೇಳ್ತಿರುವಂತದ್ದು. ಅಲ್ಲಿ ಪ್ರಮುಖವಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಕೂಡ ಹೇಳಿರುವಂತದ್ದು. ಅಂದ್ರೆ ಇಲ್ಲಿ ಹಿಟ್ಟಿನ ಗಿರಣಿ ಇದೆ ಅನ್ನುವಂತ ಒಂದು ವಿದ್ಯಾರ್ಥಿಗಳು ಕೂಡ ಹೇಳ್ತಿರುವಂತದ್ದು. ಅಂದ್ರೆ ಇಲ್ಲಿ ಆ ಈಗ ಮೇಲ್ನೋಟಕ್ಕೆ ಕೂಡ ಆತ ಆ ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಸರಿಯಾಗಿ ಊಟದ ವ್ಯವಸ್ಥೆ ಇಲ್ಲ ಅನ್ನುವಂತ ಮಾಹಿತಿಯನ್ನ ಕೂಡ ಅಲ್ಲಿಯ ಆ ಮುಖ್ಯ ಅಲ್ಲಿಯ ಶಿಕ್ಷಕರು ಮತ್ತು ಅಲ್ಲಿ ಇರ್ತಕ್ಕಂಥ ಪಾಲಕರು ಕೂಡ ಒಂದು ಸಭೆಯನ್ನ ಮಾಡಿರ್ತಾರೆ. ಸಭೆಯ ಸಭೆಯಲ್ಲಿ ಸಾಕಷ್ಟು ಕುಂದುಕೊರತೆಗಳನ್ನ ಇಲ್ಲಿಯ ಪ್ರಿನ್ಸಿಪಾಲ್ರಾಗಿರ್ತಕ್ಕಂಥವ್ರು ಕೂಡ ಅದನ್ನ ಪ್ರಿನ್ಸಿಪಾಲ್ ವಾಲಿಕಾರ್ ಅಂತಕ್ಕಂಥವ್ರು ಕಳೆದ ಒಂದು ತಿಂಗಳಿಂದ ಅಲ್ಲಿ ಡಿಸ್ಕಷನ್ ಮಾಡಿ ಎಲ್ಲವನ್ನ ಬಗೆಹರಿಸುವಂತ ಕೆಲಸವನ್ನ ಮಾಡ್ತೇನೆ ಅನ್ನುವಂತ ಪಾಲಕರಿಗೆ ಒಂದು ಭರವಸೆಯನ್ನ ಕೊಡ್ತಾರೆ.
Okay
ಆ ಪಾಲಕರ ಭರವಸೆ ಕೊಟ್ಟರು ಕೂಡ ಅಲ್ಲಿಯ ಇನ್ನೊಬ್ರು ಪಾಲಕರು ತಮ್ಮ ಮಗುವನ್ನ ಅಂದ್ರೆ ಕಳೆದ ಎರಡು ತಿಂಗಳ ಹಿಂದೆ ಅಲ್ಲಿ ಅಡ್ಮಿಷನ್ ಮಾಡಿರ್ತಾರೆ. ಆದ್ರೆ ಆ ಮಗುವಿಗೆ ಒಂದು ಒಂದೇ ಚಪಾತಿಯನ್ನ ಕೊಡ್ತಾರೆ ಅನ್ನುವಂತ ಆರೋಪವನ್ನ ಮಾಡ್ತಾರೆ. ಅಲ್ಲಿ ಜೊತೆಗೆ ಏನಪ್ಪಾ ಅಂತಂದ್ರೆ ಅಲ್ಲಿಯ ಮುಖ್ಯ ಆ ಶಿಕ್ಷಕರು ಸಾಕಷ್ಟು ಬಾರಿ ಆ ವಿದ್ಯಾರ್ಥಿಯನ್ನ ಇಲ್ಲೇ ಬಿಡಿ, ನಾವು ಈಗ ಮುಂದೆ ಸರಿ ಮಾಡ್ತೀವಂತ ಸಬೂಬನ್ನ ಕೂಡ ಅಲ್ಲಿಯ ಪಾಲಕರಿಗೂ ಕೂಡ ಹೇಳಿದ್ರು ಕೂಡ ನಾವು ಯಾವುದೇ ರೀತಿಯಾಗಿ ನಮ್ಮ ಮಗುವಿಗೆ ಇದ್ದಂತ ರೂಮನ್ನ ಬಿಟ್ಟು ಬೇರೆ ರೂಮಿಯಲ್ಲಿ ಅವ್ರಿಗೆ ಮಲ್ಕಲ್ ಕೊಡ್ತಾರೆ ಮತ್ತು ಅಲ್ಲಿ ಇರ್ತಕ್ಕಂತ ಕಿಟಕಿ ಕಿಟಕಿಗಳು ಕೂಡ ಸರಿಯಾಗಿಲ್ಲ ಅನ್ನುವಂತ ಆ ಮಾಹಿತಿಯನ್ನ ಕೂಡ ಹೇಳ್ತಾರೆ. ಅಂದ್ರೆ ಸರ್ಕಾರದಲ್ಲಿ ಕೋಟಿ ಕೋಟಿ ಅನುದಾನ ಬರುತ್ತೆ, ಆದ್ರೆ ಇಲ್ಲಿ ವಿದ್ಯಾರ್ಥಿಗಳಿಗೆ ಯಾಕೆ ಹೊಟ್ಟೆ ತುಂಬಾ ಊಟವನ್ನ ಕೊಡೋದಿಲ್ಲ ಅನ್ನುವಂತ ಮಾಹಿತಿಯನ್ನ ಅಲ್ಲಿ ಪಾಲಕರು ಒಂದು ಪ್ರಶ್ನೆಯನ್ನ ಮಾಡ್ತಾರೆ.
okay
ಅದರ ಜೊತೆಗೆ ಡಿ ಸಿ ಅವರಿಗೂ ಕೂಡ ನಾವು ಪತ್ರವನ್ನ ಬರೆದಿದ್ದೇವೆ. ಆ ಪತ್ರ ಬಂದ ನಂತರ ಇಲ್ಲಿ ನಾವು ಈಗ ನಮ್ಮ ಪಾಲಕರು ಏನ್ ನಮ್ಮ ಮಗುವನ್ನ ನಾವು ಆ ಬೇರೆ ಅಡಿಗೆ ತಂದು ಹಚ್ಕೊಂಡಿದ್ದೇವೆ ವಿನಃ ನಮ್ಮ ಇನ್ನೂ ಬಹಳಷ್ಟು ಆ ನಮ್ಮ ಊರಿನಲ್ಲಿ ಓದ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿದ್ದಾರೆ. ನಾನು ಇದೇ ರೀತಿಯ ಪತ್ರವನ್ನ ಬರಿತೀನಿ. ನಾನು ಒಬ್ಬ ಶಿಕ್ಷಕಿಯಾಗಿ ನನಗೆ ಆ ಮಗುವಿನ ಬಗ್ಗೆ ಆ ಕಾಳಜಿ ಇದೆ. ಹೀಗಾಗಿ ಅಲ್ಲಿ ಇರ್ತಕ್ಕಂತ ಏನು ಸರ್ಕಾರಿ ಶಾಲೆಯಲ್ಲಿ ಹೊಟ್ಟೆ ತುಂಬ ಊಟವನ್ನ ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಆ ಶಿಕ್ಷಕರು ಕೂಡ ಒಂದು ಆರೋಪ.
okay thank you Guru Hiremath ತಮ್ಮೆಲ್ಲ ಡೀಟೇಲ್ಸ್ಗಾಗಿ.